ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ಪ್ಲೇಸ್ಗೆ ಬಂದಿದ್ದೀನಿ. ಇದು ಬೆಂಗಳೂರಿನಿಂದ ಕೇವಲ 60 ಕಿಲೋಮೀಟರ್ ದೂರದಲ್ಲಿರುವ ಮಂದಾರಗಿರಿ ಹಿಲ್ಸ್. ಇದನ್ನು basadibetta ಅಂತ ಕೂಡ ಕರೀತಾರೆ. ಮಂದಾರಗಿರಿ ಹಿಲ್ಸ್ಗೆ ಹೋಗುವುದಕ್ಕಿಂತ ಮೊದಲು ನಮಗೆ ಸಿಗುವುದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಿರುವಂತಹ ಜೈನ್ ಟೆಂಪಲ್ನ ನಾವು ನೋಡಬಹುದು. ಇಲ್ಲಿ ಜೈನ್ ಆಚಾರ್ಯ ಶಾಂತಿ ಸಾಗರರಿಗೆ ಅರ್ಪಿತವಾದ ಗುರುಮಂದಿರ ಎಂಬ 81 ಅಡಿ ಎತ್ತರದ ದೇವಾಲಯವಿದೆ. ದಿಗಂಬರ ಸನ್ಯಾಸಿಗಳು ಬಳಸುವ ಪಿಂಚಿ ನವಿಲುಗರಿಯ ಬೀಸಣಿಕೆಯನ್ನು ಹೋಲುವ ದೇವಾಲಯದ ರಚನೆಯಿಂದಾಗಿ ಈ ದೇವಾಲಯವು ಪಿಂಚಿ ದೇವಾಲಯ ಅಥವಾ ನವಿಲು ದೇವಾಲಯ ಎಂದೇ ಜನಪ್ರಿಯವಾಗಿದೆ. ಮಂದಾರಗಿರಿ ದೇವಾಲಯ ಸಂಕೀರ್ಣವು ಮಲ್ಲಿನಾಥನ ಹೆಸರಿನ ಪ್ರಮುಖ ಜೈನ್ ಯಾತ್ರಾ ಕೇಂದ್ರವಾಗಿದೆ. ಬೆಟ್ಟದ ತುದಿಯು 12ನೇ ಶತಮಾನದ 4 ದೇವಾಲಯಗಳನ್ನು ಹೊಂದಿದೆ ಮತ್ತು ಒಂದು ಸ್ತೂಪವು ತೀರ್ಥಂಕರರ ವರ್ಣಚಿತ್ರಗಳೊಂದಿಗೆ ಬೃಹತ್ ಕಲ್ಲಿನ ಗೋಡೆಯಲ್ಲಿ ಸುತ್ತುವರೆದಿದೆ. ಇಲ್ಲಿ ಮೃದಳ ಕೆರೆ ಮತ್ತು ಪದ್ಮಾವತಿ ಕೆರೆ ಬೆಟ್ಟದ ಮೇಲಿನ ದೇವಾಲಯದ ಸಂಕೀರ್ಣದ ಬಳಿ ಇರುವ 2 ಕೆರೆಗಳಾಗಿವೆ. ಇಲ್ಲಿನ ದೇವಾಲಯವು ಶನಿವಾರ ಮತ್ತು ಭಾನುವಾರ ಬೆಳಿಗ್ಗೆ 6:30ರಿಂದ ಸಾಯಂಕಾಲ 6 ಗಂಟೆಯವರೆಗೆ ತೆರೆದಿರುತ್ತದೆ ಹಾಗೂ ಸೋಮವಾರದಿಂದ ಶುಕ್ರವಾರದವರೆಗೆ ಬೆಳಿಗ್ಗೆ 6:30ರಿಂದ 10 ಗಂಟೆಯವರೆಗೆ ಹಾಗೂ ಮಧ್ಯಾಹ್ನ 3:30ರಿಂದ ಸಾಯಂಕಾಲ 6 ಗಂಟೆಯವರೆಗೆ ತೆರೆದಿರುತ್ತದೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.